ಒಳ ಮೀಸಲಾತಿ ಜಾರಿ ಹದಿನೈದನೇ ವಾರ್ಡಿನಲ್ಲಿ ಸಂಭ್ರಮಾಚರಣೆ ಒಳ ಮೀಸಲಾತಿ ಹೋರಾಟಗಾರರಾದ ಎಂ ಶಿವಮೂರ್ತಿ ಬಸವನಪುರ ರಾಜಶೇಖರ್ಗೆ ಸನ್ಮಾನ ಚಾಮರಾಜನಗರ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸಿದ ಹಿನ್ನೆಲೆ ನಗರದ ಹದಿನೈದನೇ ಬಾಬು ಜಗಜೀವನ ರಾಮ್ ಬಡಾವಣೆಯಲ್ಲಿ ಡಾಕ್ಟರ್ ಬಾಬು ಜಗಜೀವನ ರಾಮ್ ಯುವಕರ ಕಲಾ ಸಂಘದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನಾರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಲಾಯಿತು ಪುಷ್ಪಾರ್ಚನೆ ಮಾಡಿದ ಡಾಕ್ಟರ್ ಬಾಬು ಜಗಜ್ಜೀವನಾರಾಮ್ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಎಂ ಶಿವಮೂರ್ತಿ ಮಾದಿಗ ಜಿಲ್ಲಾ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷ ಬಸವನಪುರ ರಾಜಶೇಖರ್ ಮಾತನಾಡಿದ್ರು ಸಂಘದ ಅಧ್ಯಕ್ಷ ಡ್ಯಾನ್ಸ್ ಬಸವರಾಜು ಉಪಾಧ್ಯಕ್ಷ ರಾಜೇಶ್ ನಿವೃತ್ತ ಅಧಿಕಾರಿ ರೇವಣ್ಣ ಮಾದಿಗ ಮಹಾಸಭಾ ಜಿಲ್ಲಾಧ್ಯಕ್ಷ ಎಂ ಶಿವಕುಮಾರ್ ಸುಂದರ್ ಗಿರೀಶ್ ಸ್ವಾಮಿ ಲಿಂಗರಾಜು ತಂಬೂರಿ ಮಹೇಶ್ ಆಕಾಶ್ ಆಟೋ ಮಂಜು ದೀಪು ಪ್ರಭು ಸ್ವಾಮಿ ಲಿಂಗಣ್ಣ ಮರಪ್ಪ ಇತರರು ಹಾಜರಿದ್ದರು ಮತ್ತು ಇದಕ್ಕೆ ಹಲವಾರು ನಾಯಕರು ಕೂಡ ಶ್ರಮಪಟ್ಟಿದ್ದಾರೆ ನಮ್ಮ ಸಮಿತಿ ಜನಾಂಗದ ಬಹಳಷ್ಟು ನಾಯಕರು ವ್ಯಕ್ತಪಡಿಸಿದ್ದಾರೆ ಈ ವರಮೀಸಲಾತಿ ಅನ್ನುವಂಥದ್ದು ಚುನಾವಣಾ ಸಂದರ್ಭದಲ್ಲಿ ಪ್ರಣಾಳಿಕೆನಲ್ಲಿತ್ತು ಅದನ್ನು ಆ ಪ್ರಣಾಳಿಕೆ ಅಧ್ಯಕ್ಷರನ್ನಾಗಿ ಕಕ್ಷಿ ಸರ್ಕೇಶ್ವರ ಅವರನ್ನು ನೆಲೆಸಿದರು ಸೊ ಅವರು ಅವರ ಒಂದು ನೇತೃತ್ವದಲ್ಲಿ ಸಮಿತಿಗಳಾಗಿ ಬೀಳ್ತಾರೆ ಅದಾದಮೇಲೆ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಎಚ್ ಡಿ ಮಾಜಪ್ಪ ಅವರು ಕೂಡ ಈ ಒಂದು ನಮ್ಮ ಸಮುದಾಯದವರಾದಂಥ ಅವರೇ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಈ ಇಲಾಖೆಯಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾ ಸದ್ಯ ಸತ್ಯ ನಮ್ಮ ಹಿರಿಯ ಮತ್ತು ಕೇಂದ್ರ ಸಚಿವರು ಮತ್ತು ಹಿರಿಯ ಪ್ರಭಾಜಿ ನಾಯಕರಾದಂಥ ಕೆ ಎಚ್ನಿಯಪ್ಪರವರು ಕೂಡ ಆ ಒಂದು ಸಮಿತಿಯಲ್ಲಿಟ್ಟು ಆ ಸಿಮರವರು ಮತ್ತು ನಮ್ಮ ಗಾಂಜನೆಯರು ಹೀಗೆ ಹಲವಾರು ಜನ ಸೇರಿಕೊಂಡು ಈ ಒಂದು ಸಮಿತಿಯನ್ನು ಮಾಡಿ ಬಹಳ ಮುಖ್ಯವಾದಂಥ ಒಂದು ಸರ್ಕಾರಿಯ ಸಲಹೆಯನ್ನು ಕೊಟ್ಟು ಇವತ್ತು ಭಾಳ ವ್ಯವಸ್ಥಿತವಾಗಿ ಎಣ್ಣೆ ಬಲ ಎರಡು ಸಮುದಾಯಗಳಿಗೆ ಆರಾರು ಪರ್ಸೆಂಟನ್ನು ಕೊಡೋದ್ರ ಜೊತೆಗೆ ಉಳಿದಿರ್ತಕ್ಕಂಥ ಮೂರು ಜಾತಿಗಳಾದಂಥ ಲಂಬಾಣಿ ಗೋವಿ ಕರ್ ಮತ್ತು ನಮ್ಮ ಅಲೆಮಾರಿ ಜನಾಂಗಗಳನ್ನು ಸೇರಿಸಿ ಇವತ್ತು ಮೂರು ಗುಂಪುಗಳಾಗಿ ಮಾಡಿ ಒಳಗಿ ಸಲಾಖೆಯನ್ನು ಜಾರಿ ಮಾಡಿದೆ ಬಹುಶಃ ಒಂದು ಸಣ್ಣ ಕೊರಗಿದೆ ಅದೇನು ಹೇಳಿದ್ರೆ ಅತಿ ಸಣ್ಣ ಜಾತಿಗಳಲ್ಲಿ ಒಂದಾದಂಥ ಅಲೆಮಾರಿ ಸಮುದಾಯ ಸುಮಾರು ಐವತ್ತೊಂಬತ್ತು ಜಾತಿಗಳಿವೆ ಅವಕ್ಕೆ ಒಂದು ಪರ್ಸೆಂಟನ್ನು ನಿಗದಿ ಮಾಡಿದ್ದು ಆ ಒಂದು ಪರ್ಸೆಂಟ್ ಗೊತ್ತಿಲ್ಲ ಅನ್ನೋಂಥದ್ರೆ ಕೂಗು ಇವತ್ತು ಕೂಡ ನಡೀತಾ ಇದೆ ಅಲ್ಲಿ ಬೆಂಗಳೂರಲ್ಲಿ ಸೊ ಅದೊಂದು ಇತ್ಯರ್ಥವಾಗಿ ಅವ್ರಿಗೆ ಕೊಟ್ಟಿದ್ದಂಥ ಒಂದು ಪರ್ಸೆಂಟ್ ಆ ಸಮುದಾಯಕ್ಕೆ ಕೊಟ್ಬಿಟ್ರೆ ಇದೊಂದು ಪರಿಪೂರ್ಣವಾದಂಥ ಒಣ ದೇಸಿ ವಸೀಕರಣದ ಒಂದು ಕಾರ್ಯಕ್ರಮ ಸರ್ಕಾರಕ್ಕಾಗುತ್ತೆ ಹಾಗಾಗಿ ಅದನ್ನು ಕೂಡ ನಮ್ಮ ಸರ್ಕಾರ ಕೈಗೆದ್ದು ಆ ಅಲೆಮಾರಿಗಳಿಗೂ ಕೂಡ ಒಂದು ಪರ್ಸೆಂಟ್ ಕೊಡುವಂಥ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿದ್ಯಾವಂಶಿಗಳಾದ ನಾವು ನಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸಬೇಕು ನೆಕ್ಸ್ಟ್ ಏನು ಯುವಕ ಸಂಘ ಇವತ್ತು ಏನು ಈ ಒಳೀಸಿಯ ಸಂಭ್ರಮ ಮಾಡ್ತೀವಿ ತುಂಬ ಒಂದು ಸ್ವಾಗತಾಯ ಮತ್ತು ಉತ್ತಮವಾದ ಬೆಳವಣಿಗೆ ನಾವು ಮೊನ್ನೆ ಎಷ್ಟು ಇಪ್ಪತ್ತನೇ ತಾರೀಕಿಗೆ ಮಾಡಬೇಕು ಅಂತೇಳಿ ನಮ್ಮ ಸಂಗತಿ ಬಸವರಾಜು ರಾಜು ನಮ್ಮ ಗಿರಿ ಸೋಮು ವಿಕಾಸ ಇದೆಲ್ಲ ನಮ್ಮನ್ನು ಕೆಲಸ ಮಾಡೋದು ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಮಾಡ್ತಿದ್ದೀವಿ ನೀವು ಇನ್ನೊಂದು ದಿವಸ ಇಟ್ಬೇಡಿ ಅರ್ಥಪೂರ್ಣವಾಗಿ ಮಾಡಿ ಒಂದು ಬೇಯಲ್ಲಿ ನಮ್ಮ ವಾರ್ಡ್ನಲ್ಲಿ ಅದು ಚೆನ್ನಾಗಿರುತ್ತೆ ಅದನ್ನು ಏಳಿನಲ್ಲಿ ಇವತ್ತು ನೀವು ಮಾಡ್ತೀವಿ ತುಂಬ ಸಂತೋಷ ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟ ನಿನ್ನೆ ಮೊನ್ನೆದಲ್ಲ ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟ ನಮ್ಮ ಎಲ್ಲ ರಂಗದಲ್ಲೂ ನಾವು ಹಿಂದುಳಿದೀವಲ್ಲ ಎಲ್ಲ ರಂಗದಲ್ಲಿ ಹಿಂದುಳತಕ್ಕಂಥವ್ರಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು ಸಂವಿಧಾನಬದ್ಧವಾದಂಥ ಸಾಮಾಜಿಕ ನ್ಯಾಯ ಸಿಕ್ಕಟ್ಟು ಸುಲಭ ಇದೆ ನಾವು ಈ ಜಿಲ್ಲೆಯಿಂದ ರಾಜ್ಯ ಮಟ್ಟದವರೆಗೂ ದೊಡ್ಡ ಹೋರಾಟ ದೊಡ್ಡ ಚಳವಳಿಗಳು ನಡೆದಿವೆ ಇವೆಲ್ಲ ಪತ್ರಿಕೆ ಟಿವಿ ಎಲ್ಲ ನೋಡಿದಿರ ನೀವು ಕೂಡ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಕೆಡಗನೆಲ್ಲ ಕೂಡ ನೀವು ನಮ್ಮ ಜೊತೆ ಭಾಗವಹಿಸಿದ್ದೀರ ಆ ಒಂದು ಫಲ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಹತ್ತೊಂಬತ್ತನೇ ತಾರೀಕು ನಾವೆಲ್ಲ ಬೆಂಗಳೂರಿಗೆ ಹೋಗಿದಂಥ ಹೋರಾಟ ಬಂದಿರೋ ಸಂದರ್ಭದಲ್ಲಿ ಐದು ಗಂಟೆಗೆ ತಿಳಿದ್ರು ಮುಂದುವಡಿದ್ರು ಏಳುವರೆಗೆ ಇದ್ದರು ಮುಂದೂಡಿದ್ರು ಹತ್ತುವರೆಯಲ್ಲಿ ನಮಗೆ ಒಳ ಮೀಸಲಾತಿ ಏನು ನಾಗಮೋಹನ್ ಅಂತ ವರದಿ ಐದು ಭಾಗಗಳಾಗಿ ಅವರು ವರದಿ ನೀಡಿದರು ಆದರೆ ಸರ್ಕಾರ ಎಲ್ಲರಲ್ಲೂ ಬಂದಾಗ ಬೇಡ ಅಂತೇಳಿ ಮೂರು ವಿಭಾಗಗಳಾಗಿ ಮೂರು ವಿಭಾಗ ಮಾಡಿ ಈ ದಲಿತ ಸಮುದಾಯಗಳಿಗೆ ಒಳ ಮೀಸಲಾತಿ ಸಿಕ್ಕಿದೆ ನೂರು ಒಂದು ಜಾತಿ ಏನಿತ್ತು ಫೆಡ್ಲ್ ಕ್ಯಾಸ್ಟ್ನಲ್ಲಿ ಆ ನೂರು ಒಂದು ಜಾತಿಗಳಿಗೂ ಒಂದು ಒಳ ಮೀಸಲಾತಿ ಮಾನ್ಯ ಮುಖ್ಯಮಂತ್ರಿಗಳಿದ್ದಲ್ಲಿ ತುಂಬ ಬುದ್ಧಿವಂತೆಯ ಪ್ರದರ್ಶನ ಮಾಡಿದ್ದಾರೆ ಇದು ದಲಿತ ಸಮುದಾಯಕ್ಕೆ ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ಸಾಮಾಜಿಕ ನ್ಯಾಯ ಈಗ ಎಡ ಬಲ್ಲ ಆಳು ಕೂಡ ಯಾವುದೇ ಧಾರಾ ಇಲ್ಲ ಎಲ್ಲರೂ ಸರಿದೂಪಿಸಿದಂಥ ಕೆಲಸನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅದಕ್ಕೆ ನಾವು ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ ಮತ್ತು ನಮಗೆ ಏನಪ್ಪ ಅಂದರೆ ಗೊತ್ತು ಆತಂಕ ಇತ್ತು ಅತಿ ಹಿಂದುಳಿದ ಒಂದು ಸಮುದಾಯ ನಮ್ಮದು ಎಲ್ಲ ಎಲ್ಲ ಈಗ ಶೈಕ್ಷಣಿಕವಾಗಿ ನಾವು ತೀರಾ ಕಡಿಮೆ ಇದ್ದೀವಿ Arcarian O'Cree, R May TV.